ರಾಯರ ಲೀಲೆ ಮತ್ತೆ ನಂಬಿಕೆ ಅನ್ನೋದು ಎಷ್ಟು ಶಕ್ತಿಯುತ ಮತ್ತು ಸಹಾಯ ಹೇಗೆ ಅನಿರೀಕ್ಷಿತವಾಗಿ ಬರಬಹುದು ಅನ್ನೋದ್ರ ಬಗ್ಗೆ ಇದೆ. ಕಥೆ ಶುರುವಾಗೋದೇ ಈಗ್ಲಾಪುರದ ಒಬ್ಬ ಬಡ ಬ್ರಾಹ್ಮಣ ಚಂದ್ರಪ್ಪ ಅಂತ. ಅವನಿಗೆ ಮಗನ ಉಪನಯನ ಮಾಡಿಸ್ಬೇಕು ಅಂತ ತುಂಬಾ ಆಸೆ.
ಆದ್ರೆ ಅದಕ್ಕೆ ಬೇಕಾದಷ್ಟು ಏನದು ಹಣದ ಅನುಕೂಲ ಇರಲ್ಲ.
ಸರಿ, ಅದಕ್ಕೆ ಅವನು ಏನ್ ಮಾಡೋದು ಅಂತ ಯೋಚನೆ ಮಾಡಿ ಕೊನೆಗೆ ಮಂತ್ರಾಲಯಕ್ಕೆ ಹೋಗಿ ಗುರು ರಾಯರ ಹತ್ರನೇ ಸಹಾಯ ಕೇಳೋಣ ಅಂತ ಹೊರಡ್ತಾನೆ.
ಅವನು ಮಂತ್ರಾಲಯ ತಲುಪಿದಾಗ ರಾಯರು ಮಠದಲ್ಲಿರಲ್ಲ, ಅವರು ನದಿಗೆ ಸ್ನಾನಕ್ಕೆ ಹೋಗಿರ್ತಾರೆ.
ಹ್ಮ್
ಹಾಗಾಗಿ ಚಂದ್ರಪ್ಪ ನದಿ ತೀರಕ್ಕೆ ಹೋಗ್ತಾನೆ. ಅಲ್ಲಿ ಗುರುಗಳನ್ನ ನೋಡ್ತಾನೆ. ಮೂಲ ಕಥೆ ಅವರ ತೇಜಸ್ಸನ್ನ, ಕಮಲದ ಹಾಗೆ ಕಣ್ಣುಗಳು, ಶಾಂತವಾದ ಮುಖ, ಅದನ್ನೆಲ್ಲ ವರ್ಣಿಸುತ್ತೆ.
ಹ್ಮ್
ಚಂದ್ರಪ್ಪ ತನ್ನ ಕಷ್ಟ ಹೇಳ್ಕೊಂಡಾಗ ರಾಯರು ತಕ್ಷಣಕ್ಕೆ ದುಡ್ಡೋ ವಸ್ತುವೋ ಏನೂ ಕೊಡಲ್ಲ. ಬದಲಿಗೆ ಹತ್ತಿರದಲ್ಲೇ ಒಂದು ಹುತ್ತ ಇರುತ್ತೆ, ಆ ಹುತ್ತದ ಮಣ್ಣು.
ಮಣ್ಣನ್ನ?
ಹೌದು, ಮಣ್ಣು ಅಂದ್ರೆ ಮೃತ್ತಿಕೆ. ಅದನ್ನ ತೆಗೆದು ಇದೇ ಪ್ರಸಾದ ಅಂತೆ ಕೊಡ್ತಾರೆ.
ಇದು ಬಹಳ ಮುಖ್ಯವಾದ ಘಟ್ಟ ಅಲ್ವಾ?
ಹೌದು.
ಯಾಕೆಂದ್ರೆ ಅವನು ಹೋಗಿದ್ದು ಹಣಕ್ಕೋಸ್ಕರ, ಸಿಕ್ಕಿದ್ದು ಬರೀ ಮಣ್ಣು. ಆದರೂ ಅವನು
ಸ್ವಲ್ಪನೂ ನಿರಾಸೆಯಾಗಲ್ಲ ಅವನಿಗೆ. ಅದನ್ನ ಮಹಾಪ್ರಸಾದ ಅಂತಾನೆ ಪೂರ್ತಿ ಶ್ರದ್ಧೆಯಿಂದ ಸ್ವೀಕರಿಸ್ತಾನೆ. ಇದು ಅವನಿಗೆ ಗುರುಗಳ ಮೇಲೆ ಇದ್ದ ನಂಬಿಕೆ ತೋರ್ಸುತ್ತೆ.
ನಿಜ, ಅವನ ಆ ಭಕ್ತಿಯೇ, ಅಂದ್ರೆ ಯಾವ ಪ್ರತಿಫಲಾಪೇಕ್ಷೆ ಇಲ್ಲದ ಭಕ್ತಿ, ಅದೇ ಮುಂದಿನ ಘಟನೆಗಳಿಗೆ ಕಾರಣ ಆಗುತ್ತೆ.
ಹೌದು. ಅವನು ಊರಿಗೆ ವಾಪಸ್ ಬರುವಾಗ ರಾತ್ರಿಯಾಗುತ್ತೆ. ಕನಕಾಪುರ ಅಂತ ಒಂದು ಊರಲ್ಲಿ ದಾರಿಯಲ್ಲಿ ಒಂದು ಸಾಹುಕಾರನ ಮನೆ ಇರುತ್ತೆ. ಅದ್ರ ಜಗಳಿ ಮೇಲೆ ಸುಸ್ತಾಗಿರತ್ತಲ್ವಾ, ಮಲ್ಕ್ತಾನೆ.
ಹ್ಮ್
ಅದೇ ಮನೆಯಲ್ಲಿ ಆ ಸಮಯಕ್ಕೆ ಒಬ್ಬ ಹೆಣ್ಣುಮಗಳು ಹೆರಿಗೆ ನೋವಿಂದ ಬಳಲುತ್ತಿರ್ತಾಳೆ. ಆಗ ಒಂದು ಅನಿರೀಕ್ಷಿತ ಘಟನೆ ನಡೆಯುತ್ತೆ. ಒಂದು ಬ್ರಹ್ಮರಾಕ್ಷಸ.
ಓ, ಭಯಂಕರ!
ಹೌದು, ಆ ಮನೆಯಲ್ಲಿ ಹುಟ್ಟೋ ಮಗುನ ತಿನ್ನಕ್ಕೆ ಬರುತ್ತೆ. ಆದ್ರೆ ಆಶ್ಚರ್ಯ ಅಂದ್ರೆ ಚಂದ್ರಪ್ಪ ಮಲಗಿರೋ ಜಾಗ ದಾಟಿ ಅದಕ್ಕೆ ಮನೆಯೊಳಗೆ ಹೋಗಕ್ಕೆ ಆಗಲ್ಲ. ಏನೋ ತಡೀತಿದೆ ಅನ್ಸುತ್ತೆ ಅದಕ್ಕೆ.
ಅದ್ಯಾಕೆ ಹಂಗೆ?
ಅದೇ ಸ್ವಾರಸ್ಯ. ಕೋಪ ಬಂದ ರಾಕ್ಷಸ ಚಂದ್ರಪ್ಪನನ್ನ ಮುಟ್ಟೋಕೆ ನೋಡುತ್ತೆ. ಮುಟ್ಟಿದ ತಕ್ಷಣ ಅದಕ್ಕೆ ಬೆಂಕಿ ತಾಗಿದ ಹಾಗೆ ಸುಟ್ಟ ಅನುಭವ ಆಗುತ್ತೆ.
ಅಬ್ಬಾ!
ಆಗ ಚಂದ್ರಪ್ಪನಿಗೆ ಗೊತ್ತಾಗತ್ತೆ. ಹೌದು, ಆಗ ಅವನಿಗೆ ಅರಿವಾಗತ್ತೆ ತನ್ನ ಹತ್ರ ಇರೋ ಮೃತ್ತಿಕೆಯಲ್ಲಿಯೇ ಈ ಶಕ್ತಿ ಇದೆ ಅಂತ. ರಾಯರು ಯಾಕೆ ಮಣ್ಣು ಕೊಟ್ರು ಅನ್ನೋದ್ರ ಅರ್ಥ ಆಗ ಬಹುಶಃ ಅವನಿಗೆ ಗೊತ್ತಾಗಿರ್ಬೋದು.
ತನ್ನ ಹತ್ರ ಇರೋದು ಸಾಧಾರಣ ಮಣ್ಣಲ್ಲ, ಅದೊಂದು ದೈವಿ ಶಕ್ತಿ ಅಂತ ಗೊತ್ತಾದ ತಕ್ಷಣ ಚಂದ್ರಪ್ಪ ಧೈರ್ಯ ಮಾಡಿ.
ಹೌದು, ಕೈಲಿದ್ದ ಸ್ವಲ್ಪ ಮೃತ್ತಿಕೆಯನ್ನ ಆ ರಾಕ್ಷಸನ ಮೇಲೆ ಎಸಿತಾನೆ.
ಅಷ್ಟೇ.
ಏನಾಯ್ತು?
ಆ ಕ್ಷಣದಲ್ಲೇ ರಾಕ್ಷಸ ಭಯಂಕರವಾಗಿ ಕಿರುಚಿ ಉರಿಯಿಂದ ಉರಿದು ಆ ಪೂರ್ತಿ ಭಸ್ಮ ಆಗ್ತಾನೆ.
ಓ, ಈ ಸದ್ದಿಗೆಲ್ಲ ಮನೆಯವರೆದ್ದಿಗಂದಿರ್ತಾರಲ್ವಾ? ರಾಯರಿಗೆ ವಿಶೇಷ ಹರಕೆ ಹೊತ್ತಿದ್ರಂತೆ. ಚಂದ್ರಪ್ಪ ಬಂದು ಸಹಾಯ ಮಾಡಿದ್ದನ್ನ ರಾಯರೇ ಕಳಿಸಿದ್ದು ಅಂತ ಅವ್ರು ನಂಬ್ತಾರೆ.
ನೋಡೆ, ಚಂದ್ರಪ್ಪನಿಗೆ ತಾನು ಇಂಥ ದೊಡ್ಡ ಸಹಾಯ ಮಾಡ್ತೀನಿ ಅಂತ ಗೊತ್ತೇ ಇರಲಿಲ್ಲ. ಆ ಸಾಹುಕಾರನ ಮನೆಯವ್ರಿಗೆಲ್ಲ ಚಂದ್ರಪ್ಪ ಅಂದ್ರೆ ಒಂಥರ ದೇವ್ರು ಕಳಿಸಿದಾಗಾಯ್ತು.
ಖಂಡಿತ. ಅವರು ತುಂಬಾ ಕೃತಜ್ಞತೆಯಿಂದ ಅವನಿಗೆ ಬೇಕಾದಷ್ಟು ದುಡ್ಡು ಮತ್ತೆ ಒಂದು ವರ್ಷಕ್ಕೆ ಆಗುವಷ್ಟು ಅಕ್ಕಿ, ಬೇಳೆ, ಧಾನ್ಯ ಎಲ್ಲ ಕೊಟ್ಟು
ಗೌರವದಿಂದ ಕಳಿಸ್ಕೊಡ್ತಾರೆ.
ಹೌದು, ಎತ್ತಿನ ಗಾಡಿಯಲ್ಲಿ ಅವನು ಊರಿಗೆ ಕಳಿಸ್ಕೊಡ್ತಾರೆ. ಹೀಗೆ ಚಂದ್ರಪ್ಪ ಉಪನಯನಕ್ಕೆ ಅಂತ ಹಣ ಬಯಸಿ ಹೋದ್ರೆ ರಾಯರು ಕೊಟ್ಟ ಮಣ್ಣು ಅವನಿಗೆ ಹಣಕ್ಕಿಂತ ಎಷ್ಟೋ ಹೆಚ್ಚಿನದನ್ನ ತಂದುಕೊಡ್ತು.
ಅಂದ್ರೆ ಅವನ ಮೂಲ ಉದ್ದೇಶ ಪರೋಕ್ಷವಾಗಿ ನೆರವೇರಿತು ಅಲ್ವಾ?
ನಿಶ್ಚಿತವಾಗಿಯೂ ಅದು ಅನಿರೀಕ್ಷಿತವಾಗಿ ನೆರವೇರಿತು.